ನಾನು ಮೇಡಮ್.
ಹಲೋ.
ಹುಷಾರಾದ್ರ ಇವಾಗ?
ಎಸ್, ಪರವಾಗಿಲ್ಲ. ಈಗ ಅರ್ಧ ಗಂಟೆ ಮುಂಚೆ ವಾಯ್ಸ್ ಸರಿ ಹೋಗಿತ್ತು. ಈಗ ಆಲ್ರೆಡಿ ಮಾತಾಡಿದೆ ಸ್ವಲ್ಪ, ಆಗಲೇ ವಾಯ್ಸ್ ಹೋಗ್ತಿದೆ.
ಓಕೆ.
ಸೊ ನೀವೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು 3 piece dress sets at price at 799 rupees ಆಗುತ್ತೆ.
ಬೇರೆ ಬ್ಯಾಗ್. 3 piece set restock ಆಗಿದೆ. 99.
ಸೊ ಇದೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು ಕಾಟನ್ ಸ್ಲಬ್ ಇರುತ್ತೆ, ವಿ neck ಹಾಗೂ ಇದನ್ನ ನಿಮಗೆ ಶ್ರಿಂಕ್ ಆಗುತ್ತೆ ಅನ್ನೋ ಭಯ ಇಲ್ಲ.
V neck pattern.
ಇದು ಕಾಟನ್ ಸ್ಲಬ್ಬು.
ಓಕೆ, ಶ್ರಿಂಕ್ ಆಗಲ್ಲ.
ನಿಮಗೆ ಒಂದು ಸ್ವಲ್ಪ ಕಾಟನ್ ಇರುತ್ತೆ, ಒಂದು ಸ್ವಲ್ಪ ಈ ಪಾಲಿಸ್ಟರ್ ಥರ ಇನ್ನೊಂದು ಮೆಟೀರಿಯಲ್ ಬರುತ್ತೆ, ಅದಿರುತ್ತೆ. ಅದಕ್ಕೆ ಕಾಟನ್ ಸ್ಲಬ್ ಅಂತ ಹೇಳ್ತಾರೆ. ಹಾಗೆ ಇದೇನಿದೆ ದುಪ್ಪಟ್ಟ ಅಂತೂ ತುಂಬಾನೇ ಚೆನ್ನಾಗಿದೆ.
ದುಪಟ್ಟ ಸಕ್ಕದಾಗಿದೆ.
ನೀವು ಎರಡು ಮಾತು ಹೇಳೋದೇ ಬೇಕಾಗಿಲ್ಲ, ಆ ರೀತಿ ಇದೆ ದುಪ್ಪಟ್ಟ.
ಓಕೆ.
ತುಂಬಾನೇ ಚೆನ್ನಾಗಿದೆ. ಸುಳ್ಳು ಯಾಕೆ, 799 ರೂಪಾಯಿಗೆ ವರ್ತೆ ಬೈ.
Worth.
But ಆದರೆ ದುಪ್ಪಟ್ಟ ಬರೀ 2 ಮೀಟ್ರ್ ಮಾತ್ರ ಇರುತ್ತೆ.
ಓಕೆ.
ಎರಡು ಕಾಲು, ಎರಡೂವರೆ ಬರಲ್ಲ, 2 ಮೀಟ್ರ್ ಮಾತ್ರ ಇರುತ್ತೆ. ಹಾಗೆ ಪ್ಯಾಂಟ್ಗೆ ಸ್ಪೆಷಾಲಿಟಿ ಏನು ಗೊತ್ತಾ, ಮಿಯಾಮಿ ಕೊಟ್ಟಿರ್ತಾರೆ.
Okay. ಓಕೆ.
ಮಿಯಾಮಿ ಕೊಟ್ಟಿರೋದ್ರಿಂದ ನಿಮಗೆ ಪ್ಯಾಂಟ್ ಹರಿಯುತ್ತೆ ಅನ್ನೋ ಗೋಜಿಲ್ಲ. ಸೊ ಹತ್ರ ಪಪ್ಪ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಪ್ಯಾಂಟ್ಗೂ ಮಿಯಾಮಿ ಕೊಟ್ಟಿರ್ತಾರೆ.
ಮಿಯಮ್ ಇದೆ. ಮಿಯಮ್ ಇದೆ.
ನೀವು ಅಬ್ಸರ್ವ್ ಮಾಡಿರ್ಬೋದು, ಗಾಡೀಲಿ ಹತ್ತಬೇಕಾದ್ರೆ ಹಿಂಗೆ ಕಾಲತ್ತು ಹಿಂಗೆ ಯಾರನ್ನ ಕಾಲು ಎತ್ತಿದ್ರೆ ಪಟ್ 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 ಅಂತ ಹೊಡೆದೋಗುತ್ತೆ.
ಓಕೆ.
ಬಟ್ ಇದರಲ್ಲಿ ಆ ಪ್ರಾಬ್ಲಮ್ ಬರೋದಿಲ್ಲ.
ಚಾನ್ಸಸ್ ಬರಲ್ಲ.
ನಾನು ವೇರ್ ಮಾಡಿರೋ ಸೈಜ್ ಬಂದು XXL.
Okay.
ನೀವು ಒಂದು ಸೈಜ್ ದೊಡ್ಡದೇ ತೊಗೊಳ್ಳಿ, ಪರವಾಗಿಲ್ಲ ಸ್ನೇಹಿತರೆ. ಬಟ್ ಚಿಕ್ಕದು ಮಾತ್ರ ತೊಗೊಳಕ್ಕೆ ಹೋಗಬೇಡಿ, ಆಯಿತಾ?
ಓಕೆ.
Because ಇದೆಲ್ಲ ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ಸ್ವಲ್ಪ ಜಿಪುಣ್ ತಂದಲ್ಲೇ ಹೊಲ್ದಿರ್ತಾರೆ, ಧಾರಾಳವಾಗಿ ಹೊಲ್ದಿರೋದಿಲ್ಲ.
ಓಕೆ.
ರೆಡಿ ಸ್ಟಾಕಲ್ಲಿ ಇಷ್ಟಿದೆ. ಈ ಸತಿ ಜಾಸ್ತಿ ಸ್ಟಾಕ್ ತರಿಸಿಲ್ಲ, ನೋಡೋಣ ನೆಕ್ಸ್ಟ್ ತರ್ಸೋಣ ಅಂತ. ಸೊ ಮಧ್ಯ ಸ್ಟಾಪ್ ಮಾಡಿಬಿಟ್ಟಿದೆ. ಮತ್ತೆ ಎಲ್ಲರೂ ಅಂಗಡಿಗೆ ಬರೋರೆಲ್ಲ, ಮೇಡಮ್ ಈ ಮೆಟೀರಿಯಲ್ ಯಾಕೆ ತರಿಸ್ತಾ ಇಲ್ಲ, ತರಿಸಿ ಮೇಡಮ್, ತರಿಸಿ ಮೇಡಮ್ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರನೇ ತರಿಸಿರೋದು. ಒಂದು 90 ಪೀಸ್ ಅಷ್ಟೇ ತರಿಸಿರೋದು.
Okay.
Price rate 799 rupees, free shipping ಇರುತ್ತೆ. ಒಂದೊಂದೊಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ಸೈಜ್ ಬಂದು 3XL, 4XL, 5XL ready ಸ್ಟಾಕಲ್ಲಿ available ಇದೆ.
Size triple 5X.
ಆಮೇಲೆ ನೀವು XL, XXL ಒಂದು ಸ್ವಲ್ಪ ಇದೆ ಅಷ್ಟೇ ಸ್ನೇಹಿತರೆ, ಜಾಸ್ತಿ ಇಲ್ಲ ಬಂಡಲ್ಸು. ಬನ್ನಿ ರಬಿಯಾ, ಹಾಗೆ ತೋರಿಸ್ತಾ ಹೋಗೋಣ.
ಇದು ಕಲರ್ ಪೀಚ್ ಕಲರ್
ನೋಡಿ, ಇದು ಕಲರ್ ಬಂದು ಪೀಚ್ ಕಲರ್ ಬರುತ್ತೆ, ಕಾಟನ್ ಸ್ಲಬ್ ಆಗಿರುತ್ತೆ, ಕಲರ್ ಹೋಗೋದಿಲ್ಲ ಯಾವುದೇ ಕಾರಣಕ್ಕೂ.
ಚೆನ್ನಾಗಿದೆ.
ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ಸು, ತುಂಬಾ ಚೆನ್ನಾಗಿ ಬರುತ್ತೆ.
ಎಲ್ಲ ಕಾಂಬಿನೇಷನ್ಸು ಚೆನ್ನಾಗಿದೆ.
ದುಪ್ಪಟ್ಟ ಪ್ಯಾಂಟ್ ಬರುತ್ತೆ.
ಚೆನ್ನಾಗಿದೆ.
ಹಾಗೆ ಇದು ಜಸ್ಟ್ ಈಗ ನಾನು ನಿಮಗೆ ತೋರಿಸಿದ್ನಲ್ಲ ಅದೇ ಮೆಟೀರಿಯಲ್ ಇದು. ಹಾಗೆ ಇದು ನೋಡಿ, top pant Dupatta ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ.
Top pant veil.
ಮತ್ತೆ ರೀಸ್ಟಾಕ್ ಬೇಕು ಅಂದರೆ ಖಂಡಿತವಾಗ್ಲೂ ಅಪ್ಡೇಟ್ ಮಾಡಿ ರೀಸ್ಟಾಕ್ ಮಾಡೋಣ.
Okay.
ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ ಅಂತ.
ಎಲ್ಲ ವಿ ನೆಕ್ ಪ್ಯಾಟ್ರನ್
ಎಲ್ಲ ವಿ ನೆಕ್ ಪ್ಯಾಟ್ರನ್ನೇ ಇದೆ. ಯೋಕ್ ಪಾರ್ಟಲ್ಲಿ ಸಿಂಪಲ್ಲಾಗಿ ವಿ ನೆಕ್ಕನ್ನು ಲೇಸನ್ನು ಕೊಟ್ಟು ಅಟ್ಯಾಚ್ ಮಾಡಿದ್ದಾರೆ. ಬ್ಯೂಟಿಫುಲ್ ಕಲರ್ಸ್ ನೋಡಿ.
ಚೆನ್ನಾಗಿದೆ. ಎಲ್ಲ ಪ್ಯಾಟ್ರನ್ಸು ಚೆನ್ನಾಗಿದೆ ಈ ಸತಿ.
ಹೌದು, ಎಲ್ಲ ಪ್ಯಾಟ್ರನ್ಸು ಕೂಡ ಚೆನ್ನಾಗಿದೆ. ಹಾಗೆ ಇದು ನೋಡಿ, ಇದು ಆ್ಯಕ್ಚುಲಿ ರೆಡ್ ಅಲ್ಲ, ಪಿಂಕು.
ಓಕೆ, ಸಕ್ಕತ್ತಾಗಿದೆ.
ನಿಮಗೆ ಕಲರ್ shade ಆಗೋದಿಲ್ಲ.
Pink, navy blue,
ಇದು use ಮಾಡಿ ಯೂಸ್ ಮಾಡಿ ಬೇಜಾರಾಗಬೇಕು, ಆಮೇಲೆ ಬಿಸಾಕಬೇಕು ನೀವು.
maroon, wine, purple.
maroon, ಇದು wine, ಹಾಗೆ ಅದು ಒಂಥರ ಪರ್ಪಲಿಶ್ ಪಿಂಕು ನೋಡಿ.
Pink.
ಮೇಲಿಂದ ಹಾಗೆ ಒಂದ್ಸತಿ ತೋರಿಸ್ಬಿಡ್ತೀನಿ, ನೀವು ನೋಡ್ಕೊಳ್ಳಿ ಅಂತ ಹೇಳಿ ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಾ, ಇಷ್ಟು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
Available ಇದೆ.
ಸೊ ಇದು ಕಂಪ್ಲೀಟ್ಲಿ 3 ಪೀಸ್ ಸೆಟ್ ಇರುತ್ತೆ. ಅಂದರೆ ಒಂದು ದುಪ್ಪಟ್ಟ, ಒಂದು ಟಾಪು, ಒಂದು ಪ್ಯಾಂಟು.
ಒಂದು ಪ್ಯಾಂಟ್, 3 ಪೀಸ್ ಸೆಟ್ ಅಂದರೆ.
ಸೊ ಮೂರು ಜೊತೆ ಬಟ್ಟೆ ಕೊಡೋದಿಲ್ಲ, ಒಂದು ಪ್ಯಾಂಟು, ವೇಲು, ದುಪ್ಪಟ್ಟ ಸೇರಿ ಮೂರು ಸೇರಿ ಒಂದು ಜೊತೆ ಇರುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Okay.
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate ₹799, free shipping ಇರುತ್ತೆ.
790, free shipping.
Thank you.
Okay, thank you.